ನಮಸ್ತೆ ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ಭಾರತದಲ್ಲಿ ಹೆಣ್ಣು ಮಕ್ಕಳಲ್ಲಿ ಆರೋಗ್ಯ ಸಮಸ್ಯೆ ಹೆಚ್ಚಾಗ್ತಾ ಇದೆ. ಅಂತಂದ್ರೆ ಬೇರೆ ದೇಶಗಳಿಗೆ ಹೋಲಿಸಿಕೊಂಡ್ರೆ ನಮ್ಮ ದೇಶದಲ್ಲಿ ಗರ್ಭಕೋಶದ ಸಮಸ್ಯೆ ಹೆಣ್ಣು ಮಕ್ಕಳಲ್ಲಿ ಹೆಚ್ಚಾಗಿ ಕಂಡು ಬರ್ತಾ ಇದೆ. PCOD ಇರ್ಬೋದು, ಅಥವಾ ಪೀರಿಯಡ್ಸ್ ಆಗುವಾಗ ಲೇಟ್ ಪೀರಿಯಡ್ ಆಗೋ ಸಮಸ್ಯೆ ಇರ್ಬೋದು, ಮಾತ್ರೆ ತಗೊಂಡ್ರೆ ಮಾತ್ರ ಕೆಲವೊಬ್ಬರಲ್ಲಿ ಪೀರಿಯಡ್ಸ್ ಆಗೋದಿರ್ಬೋದು, ಅಥವಾ ಗರ್ಭಕೋಶದ ಕ್ಯಾನ್ಸರ್ ಇರ್ಬೋದು, ಕೆಲವೊಂದಿಷ್ಟು ಜನರಿಗೆ ಏನು ಮಗು ಆಗದೆ ಇರುವಂಥ ಸಮಸ್ಯೆ ಇರ್ಬೋದು. ಈ ರೀತಿಯಾದ ಸಮಸ್ಯೆಗಳು ಇಂಡಿಯಾದಲ್ಲಿ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಹಾಗಾದ್ರೆ ಇದಕ್ಕೆಲ್ಲ ಕಾರಣ ಏನಿರ್ಬೋದು? ಇದನ್ನೆಲ್ಲ ಮಾತಾಡಲಿಕ್ಕೆ ನಮ್ಮ ಜೊತೆ ಇವತ್ತು ಡಾಕ್ಟರ್ ಶರದಿನಿ ಅವರಿದ್ದಾರೆ. ಅವ್ರನ್ನ ಮಾತಾಡ್ಸೋಣ ಬನ್ನಿ. ಮೇಡಮ್ ನಮಸ್ತೆ.
ನಮಸ್ಕಾರ.
ನಾನು ಆಗಲೇ ಹೇಳ್ದಾಗೆ ಬೇರೆ ದೇಶಗಳಿಗೆ ಹೋಲಿಸ್ಕೊಂಡ್ರೆ ಭಾರತದಲ್ಲಿ ಹೆಣ್ಮಕ್ಳಲ್ಲಿ ಗರ್ಭಕೋಶದ ಸಮಸ್ಯೆ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಏನಿದು ಗರ್ಭಕೋಶದ ಸಮಸ್ಯೆ, ಯಾವ ರೀತಿಯಾಗಿ ಕಂಡು ಬರ್ತಾ ಇದೆ?
ಹೆಣ್ಮಕ್ಳು ರಿಲೇಟೆಡ್ ಸಮಸ್ಯೆಗಳಂದರೆ ರಿಲೇಟೆಡ್ ಟು ಯೂಟ್ರಸ್, ಗರ್ಭಕೋಶ, ಅಂಡಾಶಯ, tubes and vagina, these are the things. ಇತ್ತೀಚೆಗೆ ಏನಂದರೆ ಪಾಲಿಸಿಸ್ಟಿಕ್ ಓವೇರಿಯನ್ ಸಿಂಡ್ರೋಮ್ ಅಂತ ಹೇಳ್ತೀವಿ, ಅದು ಜಾಸ್ತಿ ಆಗಿದೆ. Mainly because of lifestyle modification, lifestyle ವೇರಿಯೇಷನ್ಗೆ more of ಜಾಸ್ತಿ ಇವಾಗ ಜಂಕ್ ಫುಡ್ಸ್ ತಿನ್ನೋದು, ಎಕ್ಸಸೈಸ್ ಕಡಿಮೆ, ಆಲ್ಸಿತನ ಜಾಸ್ತಿ ಆಗಿದೆ.
ಹೌದು ಹೌದು ಹೌದು
ಕಂಪೇರ್ ಟು ಮುಂಚೆ ಎಷ್ಟು ಕೆಲಸ ಮಾಡ್ತಾಯಿದ್ವಿ, ಈಗ ಯಾರೂ ಅಷ್ಟು ಕೆಲಸ ಮಾಡ್ತಾಯಿಲ್ಲ, ಫಿಸಿಕಲ್ ಆ್ಯಕ್ಟಿವಿಟಿ.
ಹೌದು ಹೌದು
ಆ ರೀಸನಿಂದ ಪಾಲಿಸಿಸ್ಟಿಕ್ ಓವೇರಿಯನ್ ಸಿಂಡ್ರೋಮ್ ಜಾಸ್ತಿ ಆಗ್ತಾಯಿದೆ.
ಜಾಸ್ತಿ ಆಗ್ತಾ ಇದೆ. ಓಕೆ, ಎಲ್ಲೋ ಒಂದು ಕಡೆ ಯಾವ ಹೆಣ್ಮಕ್ಳಲ್ಲೂ ಕೇಳಿದ್ರು PCOD ಸಮಸ್ಯೆ ನಮಗೆ, ಮಾತ್ರೆ ತಿಂದ್ರೇನೆ ನನಗೆ ಪೀರಿಯಡ್ಸ್ ಆಗೋದು, ಇಲ್ಲ ಅಂತಂದರೆ ನನಗೆ ಪೀರಿಯಡ್ಸ್ ಆಗಲ್ಲ, ಇಲ್ಲ ಅಂತಂದರೆ ಒಂದು 2 to 3 ಮಂತ್ಸ್ಗೆ ಒಂದ್ಸಲ ಮಾತ್ರ ಪೀರಿಯಡ್ಸ್ ಆಗುತ್ತೆ ಅನ್ನೋದು, ಇಂಥ ಸಮಸ್ಯೆಗಳು ಹೆಚ್ಚಾಗಿ ಕಂಡುಬರ್ತಿದೆ. ಏನಿದು PCOD ಸಮಸ್ಯೆ ಅಂತಂದರೆ ಏನು ಮೇಡಮ್ ಮುಖ್ಯವಾಗಿ?
PCOD ಅಂದರೆ ತಿಂಗಳು ತಿಂಗಳು ಯಾವಾಗ ಪೀರಿಯಡ್ಸ್ ಆಗುತ್ತೆ ಆವಾಗ 14 ಡೇಸ್ ಪ್ರಯರ್ ಓವರಿಯಲ್ಲಿ, ಅಂಡಾಶಯದಲ್ಲಿ ಒಂದು ಓವಮ್ ಅಂತ ರಿಲೀಸ್ ಆಗಬೇಕು. ರಿಲೀಸ್ ಆದಮೇಲೆ 14 ಡೇಸ್ಗೆ ಪೀರಿಯಡ್ಸ್ ಆಗುತ್ತೆ. PCOS ಅಲ್ಲಿ ಏನಾಗುತ್ತೆ, because of hormonal variation, most common causes obesity only, ದಪ್ಪ ಇರೋದ್ರಿಂದ. ಸೊ ಅವಾಗ ಏನಾಗ್ಬಿಡುತ್ತೆ ಅಂದರೆ ತಿಂಗಳು ತಿಂಗಳು ಅದು 14 days prior to period ಅದು ಅಂಡಾಶಯ ಒಡ್ಕೊಳ್ಬೇಕು, ಓವಮ್ ಇದು ಸಿಸ್ಟ್ ಇದು ಫಾಲಿಕಲ್ ಆಗಿರುತ್ತಲ್ಲ ಅದು ಒಡ್ಕೊಳ್ಬೇಕು, ಅದು ಒಡ್ಕೊಳ್ಳೋದಿಲ್ಲ. ಅದಕ್ಕೆ ಏನಾಗುತ್ತೆ ಅಂದರೆ ಅದು ಅಲ್ಲೇ ಕೂತ್ಕೊಂಡ್ಬಿಡುತ್ತೆ, ಸಿಸ್ಟ್ ರಪ್ಚರ್ ಆಗೋದಿಲ್ಲ. ತಿಂಗಳು ತಿಂಗಳು ಹಾಗೆ ಆಗಿ ಆಗಿ ಏನಾಗುತ್ತೆ, ಅದು ಓವರಿಯನ್ ಸೈಜ್ ಜಾಸ್ತಿ ಆಗುತ್ತೆ, ಮಲ್ಟಿಪಲ್ ಸಿಸ್ಟ್ ಫಾರ್ಮ್ ಆಗುತ್ತೆ. ಅದ್ರ ಜೊತೆ the hormones, androgens, so hormonal imbalance ಆಗೋದ್ರಿಂದ ಇದು ಪ್ರಾಬ್ಲಮ್ ಆಗುತ್ತೆ. It's a vicious cycle again. ಅದರಿಂದ ಏನಾಗುತ್ತೆ, ಪೀರಿಯಡ್ಸ್ ಇರ್ರೆಗ್ಯುಲರ್ ಆಗುತ್ತೆ, ಪ್ಲಸ್ ದಪ್ಪನೂ ಆಗಿಬಿಡ್ತಾರೆ. ದಪ್ಪ ಆಗಿ ಮತ್ತೆ ಅದು ಓವೇರಿಯನ್ ಸಿಸ್ಟ್ ಅದೇ ಫಾರ್ಮ್ ಆಕ್ಕೊತ ಹೋಗುತ್ತೆ. ಸೊ ಅದಾಗೋದ್ರಿಂದ ಪೀರಿಯಡ್ಸ್ ಆಗಲ್ಲ.
ಓಕೆ, ಈ ರೀತಿ ಸಮಸ್ಯೆ ಆಗುತ್ತೆ.
ಈ ರೀತಿ ಸಮಸ್ಯೆ.
ಓಕೆ, ಇನ್ನು PCOD ಸಮಸ್ಯೆ ಇರುವವರಿಗೇನಾದರೂ ಅವರ ಮುಂದೆ ಮದುವೆ ಆದ ನಂತರ ಏನಾದರೂ ಪ್ರೆಗ್ನೆನ್ಸಿಗೆ ಸಮಸ್ಯೆ ಏನಾದರೂ ಆಗಬಹುದಾ? ಮಗು ಆಗ್ಲಿಕ್ಕೆ ಏನಾದರೂ ಸಮಸ್ಯೆ ಆಗ್ಬೋದಾ ಮೇಡಮ್?
ಸೊ PCOS ಇರೋರಿಗೆ ಮುಂಚೆ ಮದುವೆಗಿಂತಲೂ ಮುಂಚೆನೇ ಅವ್ರಿಗೆ ಸ್ವಲ್ಪ ಯಂಗ್ ಇರುವಾಗನೇ ಇರೆಗ್ಯುಲರ್ ಪೀರಿಯಡ್ಸ್ ಅದೆಲ್ಲ ಪ್ರಾಬ್ಲಮ್ಸ್ ಕಂಡು ಬರುತ್ತೆ.
ಹೌದು.
ಸೊ ಅವಾಗ ಬಂದಾಗೆ ನಾವು ಅವ್ರಿಗೆ ಕೌನ್ಸಿಲ್ ಮಾಡ್ತೀವಿ. ದಪ್ಪ ಇರೋರು 30%, 30%ಅಲ್ಲಿ ದಪ್ಪ ಇರೋ ಚಾನ್ಸ್ ಇರುತ್ತೆ.
ಹ್ಮ್ ಹ್ಮ್ ಓಕೆ
ಸೊ ಅವ್ರಿಗೆ ವೆಯ್ಟ್ ರಿಡಕ್ಷನ್ನ ಅದು ಮುಂಚೆನೇ, ಪ್ರೆಗ್ನೆನ್ಸಿ ಆಗೋಕ್ಕಿಂತಲೂ ಮುಂಚೆನೇ ಕರೆಕ್ಟ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ ಹಾರ್ಮೋನಲ್ ವೇರಿಯೇಷನ್ನ.
ಓಕೆ ಹ್ಮ್ ಹ್ಮ್ ಹ್ಮ್
ಸೊ ಆ ಥರ ಮಾಡ್ಬೋದು. ಒಬ್ರೊಬ್ರು ಡೈರೆಕ್ಟ್ ಮದುವೆ ಆದಮೇಲೆ ಬರ್ತಾರೆ, ಅವ್ರಿಗೆ ಪ್ರೆಗ್ನೆನ್ಸಿ ಆಗೋ ಚಾನ್ಸ್ ಸ್ವಲ್ಪ ಕಮ್ಮಿ ಇರುತ್ತೆ.
ಹ್ಮ್ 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 High ಜಾಸ್ತಿ.
Infertility chances are high.
ಓಕೆ. ಎಲ್ಲೋ ಒಂದು ಕಡೆ ಬೇರೆ ದೇಶಗಳಿಗೆ ಹೋಲಿಸ್ಕೊಂಡ್ರೆ WHO ಪ್ರಕಾರ ಭಾರತದಲ್ಲಿ ಹೆಚ್ಚಿನ ಹೆಣ್ಣು ಮಕ್ಕಳಿಗೆ ಗರ್ಭಕೋಶದ cancer ಸಮಸ್ಯೆ ಇದೆ ಅನ್ನುವಂಥದ್ದು ಕಂಡು ಬಂದಿದೆ. ಹಾಗಾದ್ರೆ ಏನು ಗರ್ಭಕೋಶದ cancer ಅಂತಂದ್ರೆ ಏನು? ಆ ಗರ್ಭಕೋಶದ ಕ್ಯಾನ್ಸರ್ಸ್ ಅಲ್ಲಿ ಬೇರೆ ಬೇರೆ ಏನಾದರೂ ವಿಧಗಳಿದಾವ?
ಫೀಮೇಲ್ ಹೆಣ್ಮಕ್ಳು ರಿಲೇಟೆಡ್ ಕ್ಯಾನ್ಸರ್ಗಳಂತಂದರೆ uterine cancer ಇರ್ಬೋದು, cancer cervix, ovarian cancer, ಆಮೇಲೆ ವಜನಲ್ ಕ್ಯಾನ್ಸರ್ಸ್.
okay ಓಕೆ
ಸೊ ನಾವು ಡಯಾಗ್ನೋಸ್ ಮಾಡಿ ಇದು ಬೇಗ ಟ್ರೀಟ್ಮೆಂಟ್ ಮಾಡುವಂಥದ್ದಂದರೆ cervical cancer, ಅಂದರೆ ಗರ್ಭಕೋಶದ ಕಂಠದ cancer. ಹೌದು, ಜಾಸ್ತಿ ಇದೆ. ಕಂಪೇರ್ಡ್ ಇನ್ 2020 ರಿವ್ಯೂ ನೋಡಿದ್ರೆ, ಸ್ಟ್ಯಾಟಿಸ್ಟಿಕ್ಸ್ ನೋಡಿದ್ರೆ 26% ವರ್ಲ್ಡ್ ವೈಡ್ ಜಗತ್ತಲ್ಲೆಲ್ಲ ಇರೋದು ಅದ್ರ CA ಸರ್ವಿಕ್ಸಲ್ಲಿ, cancer ಸರ್ವಿಕ್ಸಲ್ಲಿ ಇಂಡಿಯಾನೇ 26% ಕಾಂಟ್ರಿಬ್ಯೂಟ್ ಮಾಡ್ತಾ ಇದೆ.
ಹೆಚ್ಚಾಗಿದೆ. ಹೌದು ಹೌದು.
ಸೊ ಇದಕ್ಕೆ low immunity cause, early marriage, more exposure to early age of sexually active early ಏಜಲ್ಲಿ ಆಗೋದ್ರಿಂದ, ಲೇಟ್ ಮೆನೋಪಾಸ್, ಮಲ್ಟಿಪಲ್ ಪ್ಯಾರಿಟಿ ಅಂದರೆ ತುಂಬ ಜನ ಮಕ್ಕಳು, ಹೈಯರ್ ಪ್ಯಾರಿಟಿ 4-5 ಮಕ್ಕಳು ಆ ಥರ, ಲೋ ಇಮ್ಯುನಿಟಿ, ಸ್ಮೋಕಿಂಗ್, ಇವೆಲ್ಲ ರೀಸನ್ಗಳಿಂದ ಚಾನ್ಸಸ್ ಇರುತ್ತೆ cancer.
Okay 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 ಹಾಂ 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 ಓಕೆ ಹೌದು. ಓಕೆ. ಹ್ಮ್ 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 ಜಾಸ್ತಿ ಇರುತ್ತೆ. ಓಕೆ.
ಇನ್ನೊಂದೇನು ರೀಸನ್ ಇರ್ಬೋದು ಅಂದರೆ ಇತ್ತೀಚೆಗೆ ಅವೇರ್ನೆಸ್ ಜಾಸ್ತಿ ಆಗಿದೆ cancer ಸ್ಕ್ರೀನಿಂಗು.
ಹ್ಮ್ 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 ಹ್ಮ್
ಪೆರಿಫರಿಯರೆಲ್ಲನೂ ಇವರೆಲ್ಲ ನರ್ಸಿಂಗು, ಇವರೆಲ್ಲ ಆಶಾ ವರ್ಕರ್ಸು ಪ್ಲಸ್ ಅವ್ರಿಗೆಲ್ಲ ಅವೇರ್ನೆಸ್ ಹೇಳೋಕ್ಕೆ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಅದ್ರ ಜೊತೆ ಸ್ಕ್ರೀನಿಂಗು ಜಾಸ್ತಿ ಆಗಿದೆ. ಆ ಗ್ರೌಂಡ್ ಲೆವೆಲಲ್ಲಿ ಏನೇನು ಮಾಡ್ಬೋದು, ಮೈನರ್ ವೆರೈಟಿ ಅಂದರೆ not very complicated, easier type of screening methods ಎಲ್ಲ ಆಗಿ ಬೇರೆಯವ್ರಿಗೆಲ್ಲ ಇದಾಗ್ತಾ ಇದೆ.
ಹ್ಮ್ ಹ್ಮ್ ಓಕೆ
ಅವೇರ್ನೆಸ್ ಜಾಸ್ತಿ ಆಗೋದ್ರಿಂದ ಡಯಾಗ್ನೋಸಿಸ್ ಆಗ್ತಾ ಇದೆ.
ಓಕೆ ಓಕೆ ಇನ್ನು ಗರ್ಭಕೋಶದ cancer ಬಂದವರಿಗೆ ಅಥವಾ ಗರ್ಭಕೋಶದ ಸಮಸ್ಯೆ ಅಂದವರಿಗೆ ಅವೇರ್ನೆಸ್ ಮೂಲಕ ಈಗ ಡಾಕ್ಟರ್ ಹತ್ರ ಬಂದವರಿಗೆ ಹೆಚ್ಚಾಗಿ ಗರ್ಭಕೋಶನ ರಿಮೂವ್ ಮಾಡಿಸ್ತಾರೆ. ಗರ್ಭಕೋಶನ cancer ಬಂದವರನ್ನ ಗರ್ಭಕೋಶ ರಿಮೂವ್ ಮಾಡಿಸೋದ್ರಿಂದ ಕಂಪ್ಲೀಟ್ ಆಗಿ ಅವರು ಕ್ಯಾನ್ಸರಿಂದ ಹೊರಗೆ ಬರ್ತಾರಾ? ಅವರು ಆರೋಗ್ಯವಂತರಾಗ್ತಾರಾ ಹೇಗೆ?
ಅದು ಸ್ಟೇಜಸ್ ಮೇಲಿರುತ್ತೆ.
Okay
80% of the condition cancer ಸರ್ವಿಕ್ಸಲ್ಲಿ litre ಸ್ಟೇಜಲ್ಲೇ diagnose ಆಗುತ್ತೆ. ಅವ್ರು ಬೇಗ ಬರಲ್ಲ ಸ್ಕ್ರೀನಿಂಗಿಗೆ, ಅವ್ರಿಗೆ ಅವೇರ್ನೆಸ್ ಇರಲ್ಲ.
okay okay ಹ್ಮ್
ಸೊ ಆವಾಗ ಅದು ಕಷ್ಟ, recurrence are high, complete cure ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ.
hmm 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 ಹ್ಮ್ ಓಕೆ ಹ್ಮ್ ಹ್ಮ್ ಜಾಸ್ತಿ.
ಬಟ್ ಅರ್ಲಿ ಸ್ಟೇಜಸ್ ಇದ್ದರೆ ಚಾನ್ಸಸ್ are there. ಅದಕ್ಕೆ ನಾವು ಸ್ಕ್ರೀನ್ ಮಾಡ್ತೀವಿ.
ಓಕೆ.
ಅಂದರೆ ಅರ್ಲಿ ಇನ್ಫೆಕ್ಷನ್ ಆಗೋದಕ್ಕೂ ಈಗ 98% of cancer cervix HPV, human papilloma virus ಅಂತ, HPV ಇಂದ ಆಗುತ್ತೆ.
ಹ್ಮ್ ಹ್ಮ್ hmm hmm ಓಕೆ ಓಕೆ
ಸೊ ಆ ಇನ್ಫೆಕ್ಷನ್ ಆಗಿ cancer ಆಗೋದಕ್ಕೂ 10 ಇಯರ್ಸ್ ಇರುತ್ತೆ ಲೇಟೆನ್ಸಿ ಪೀರಿಯಡ್.
ಓಕೆ
ಸೊ ಆ ಟೈಮಲ್ಲಿ ನಾವು ಸ್ಕ್ರೀನ್ ಮಾಡಿದ್ರೆ ರೆಮಿಷನ್ 90%.
ಓಕೆ ಓಕೆ ಹಾಂ ಹಾಂ.
ಆ ರೀಸನ್ಗೆ ಸ್ಕ್ರೀನಿಂಗಿಗೆ ಅಷ್ಟು ಇಂಪಾರ್ಟೆನ್ಸ್ ಕೊಡೋದು.
ಇನ್ನು PCOD ಸಮಸ್ಯೆ ಬಗ್ಗೆ ನಾನು ಆಗ್ಲೇ ಮಾತಾಡಿದೆ. PCOD ಸಮಸ್ಯೆ ಸಮಸ್ಯೆಗೆ ಮುಖ್ಯವಾಗಿ ಒಬೆಸಿಟಿ ಕೂಡ ಕಾರಣ ಅಂತ ಹೇಳಿದ್ರಿ. ಎಲ್ಲೋ ಒಂದು ಕಡೆ ಗರ್ಭಕೋಶದ ಕ್ಯಾನ್ಸರ್ಗೂ PCODಗೂ ಏನಾದರೂ ಸಂಬಂಧ ಇದೆಯಾ?
ಮೇ ಬಿ ಎಂಡೋಮೆಟ್ರಿಯಲ್, ಗರ್ಭಕೋಶದ ಒಳಗಡೆ ಲೈನಿಂಗ್ ಇರುತ್ತೆ ಎಂಡೋಮೆಟ್ರಿಯಮ್ ಅಂತ. ಮಂತ್ಲಿ ಮಂತ್ಲಿ ಮುಟ್ಟಾದಾಗ ಅದೇ ಹೊರಗಡೆ ಬರೋದು ಇದು ಆಗಿ. ಸೊ ಅದರದ್ದು because PCOS ಅಲ್ಲಿ ಹಾರ್ಮೋನ್ ಜಾಸ್ತಿ ಇರೋದ್ರಿಂದ, ಎಕ್ಸ್ಪೋಜರ್ ಆಫ್ ಹಾರ್ಮೋನ್ ಇರೋದ್ರಿಂದ ಆವಾಗ endometrial cancer ಆಗೋ ಚಾನ್ಸ್ ಜಾಸ್ತಿ ಇರುತ್ತೆ. ಜೊತೆಗೆ ಫೈಬ್ರಾಯ್ಡ್ ಅದು ಚಾನ್ಸಸ್ಸು ಜಾಸ್ತಿ ಇರುತ್ತೆ.
ಎಷ್ಟೋ ಹೆಣ್ಣು ಮಕ್ಕಳಿಗೆ ಒಂದು ಡೌಟ್ ಇರುತ್ತೆ, ಏನಂತಂದರೆ ಪೀರಿಯಡ್ಸ್ ಆಗಲಿಕ್ಕೆ ಅಂತ ಕೆಲವೊಂದಿಷ್ಟು ಜನ ಮಾತ್ರೆ ತಗೊಳ್ತಾ ಇರ್ತಾರೆ, ಅಥವಾ ಏನೋ ಒಂದು ಎಮರ್ಜೆನ್ಸಿ ಸಿಚುವೇಶನಲ್ಲಿ ಮನೆಯಲ್ಲಿ ದೇವರ ಕಾರ್ಯ ಇದೆ ಅಥವಾ ಇನ್ನೊಂದಿದೆ ಅಂತಂದಾಗ ಪೀರಿಯಡ್ಸ್ನ ಪೋಸ್ಟ್ಪೋನ್ ಮಾಡಲಿಕ್ಕೋಸ್ಕರ ಮಾತ್ರೆ ತಿಂತಾ ಇರ್ತಾರೆ. ಇನ್ನೂ ಕೆಲವೊಂದಿಷ್ಟು ಜನ ಪೀರಿಯಡ್ಸ್ ಆದಾಗ ಹೊಟ್ಟೆ ನೋವು ತಡೆದುಕೊಳ್ಳೋಕ್ಕಾಗ್ದೇನೆ ಮಾತ್ರೆ ತಗೊಳ್ಳೋರು ಇರ್ತಾರೆ. ಈ ರೀತಿಯಾಗಿ ಮಾತ್ರೆ ಸೇವನೆ ಮಾಡೋದ್ರಿಂದ ಏನಾದರೂ ಗರ್ಭಕೋಶದ ಕ್ಯಾನ್ಸರು ಅಥವಾ ಬೇರೆ ಏನಾದರೂ ಗರ್ಭಕೋಶಕ್ಕೆ ಸಂಬಂಧಪಟ್ಟ ಎಫೆಕ್ಟ್ ಏನಾದರೂ ಆಗ್ಬೋದು ಅವರಲ್ಲಿ?
ಸೊ ಇವಾಗ ಪೀರಿಯಡ್ಸ್ ಪ್ರೀಪೋನ್ ಪೋಸ್ಟ್ಪೋನ್ ಅದು ಟೆಂಪ್ರರಿ ಇರುತ್ತೆ, ಅದರಿಂದ ಮೇಜರ್ ಆಗಲ್ಲ. ಬಟ್ ಯಾರಿಗೆ ಮೈಗ್ರೇನ್ ಎಲ್ಲ ಇರುತ್ತೆ ಅವರಿಗೆ ಸ್ವಲ್ಪ ಚಾನ್ಸ್ ಇರುತ್ತೆ, ಮೈಗ್ರೇನ್ ಸ್ವಲ್ಪ ಆಗ್ಬೋದು. ತುಂಬ ಮೈಲ್ಡ್ ಮೈಗ್ರೇನ್ ಇದೆ, they may have again migraine. ಅದು ಒಂದು ಅಡ್ವರ್ಸ್ ಎಫೆಕ್ಟ್ಸ್. ಅಂದರೆ ಆ ಡ್ರಗ್ಸಿಂದ ಮೈಗ್ರೇನು, ಸ್ವಲ್ಪ ವಾಟರ್ ರಿಟೆನ್ಷನು, ಆ ಥರ ಮೈನರ್ ಸೈಡ್ ಎಫೆಕ್ಟ್ಸ್ ಇರುತ್ತೆ. ಅದರಿಂದ cancer ರಿಲೇಟೆಡ್ ಏನಿರಲ್ಲ, ಆ ಥರ ಏನಿಲ್ಲ.
ಏನು ಸಮಸ್ಯೆ ಇರಲ್ಲ, ಮಾತ್ರೆ ಸೇವನೆಯಿಂದ ಏನು ಸಮಸ್ಯೆ ಇರಲ್ಲ.
ಏನು ತೊಗೊಂಡ್ರು ಮಾತ್ರೆ 1 or 2 months, 1 or 2 times ತೊಗೊಳ್ಬೇಕು. ಅದನ್ನೇ ರಿಪೀಟಾಗಿ ಅದೇ ಹ್ಯಾಬಿಟ್ ಮಾಡಿದ್ರೆ ಅದ್ರದ್ದು ಇನ್ನೂ ಅಡ್ವರ್ಸ್ ಎಫೆಕ್ಟ್ಸ್ ಹಾಗೆ ಕುತ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ.
ಎಲ್ಲೋ ಒಂದು ಕಡೆ ಗರ್ಭಕೋಶದಲ್ಲಿ ಸಿಸ್ಟ್ ಬೆಳೆದಿದೆ ಅನ್ನುವಂಥದ್ದು ಕೇಳಿಬರ್ತೀವಿ. ಸ್ಕ್ಯಾನ್ ಮಾಡಿದಾಗ ಎಷ್ಟೋ ಜನ ಜಾಸ್ತಿ ಟ್ಯಾಬ್ಲೆಟ್ಸು ಮೆಡಿಷನ್ಗೆ ಅಡಿಕ್ಟ್ ಆದವ್ರಿಗೆ ಹೆಚ್ಚಾಗಿ ಸಿಸ್ಟ್ ಇರುತ್ತೆ ಹೊಟ್ಟೆಯಲ್ಲಿ ಅಂತ ಹೇಳ್ತಾರೆ. ಏನಿದು ಗರ್ಭಕೋಶದಲ್ಲಿ ಸಿಸ್ಟ್ ಬೆಳೆಯೋದಂತಂದ್ರೆ ಏನು?
ಗರ್ಭಕೋಶ ಸಿಸ್ಟ್ ಅಂದರೆ ಓವೇರಿಯನ್ ಸಿಸ್ಟ್. ಮೋಸ್ಟ್ ಕಾಮನ್ ಅಂತಂದರೆ follicular cyst, hormonal just mild variation. Normal ಹೆಣ್ಮಕ್ಳಲ್ಲಿ ಸ್ವಲ್ಪ ಹಾರ್ಮೋನ್ ಏನೋ ವೇರಿಯೇಷನ್ ಆಗಿ ಸಿಸ್ಟ್ ಬೆಳ್ಕೊಳ್ಳುತ್ತೆ. ಅದು ಲೆಸ್ ದೆನ್ 5 ಸೆಂಟಿಮೀಟ್ರ್, 7 ಸೆಂಟಿಮೀಟರ್ ಇರುತ್ತೆ. ಅದೇನಾದರೂ ಆ ಥರ ಇದ್ದರೆ ಯೂಶಲಿ ತನ್ನಷ್ಟಕ್ಕೆ ತಾನೇ ರಿಸಾಲ್ವ್ ಆಗುತ್ತೆ. ಒಂದು 3 ಮಂತ್ಸ್ ನೋಡ್ತೀವಿ, scan less than 5 centimeter, 7 centimeter. ಆಮೇಲೆ ಅದು ಫೀಚರ್ಸ್ ಇರುತ್ತೆ ಸ್ಕ್ಯಾನಲ್ಲಿ, ಈ ಥರ ಇದ್ದರೆ follicular cyst or functional cyst ಅಂತೀವಿ. ಇದು not problem ಅಲ್ಲ, it is just a functional cyst. So ಆ ಥರ ಇದ್ದರೆ 3 ಮಂತ್ಸ್ ಗ್ಯಾಪ್ ಕೊಡ್ತೀವಿ. ಆರ್ ಎಲ್ಸ್ ಒಂದೊಂದು ಸಲ ಮಾಲಾಡಿ ಆ ಥರ ಟ್ಯಾಬ್ಲೆಟ್ಸು ಕೊಡ್ಬೋದು, ಅಥವಾ ಜಸ್ಟ್ ವೇಟ್ ಮಾಡಿ ನೋಡ್ಬೋದು. 3 ಮಂತ್ಸ್ ವೇಟ್ ಮಾಡಿ ಮತ್ತೆ ಸ್ಕ್ಯಾನ್ ಮಾಡಿಸಾಗ ಮೋಸ್ಟ್ ಆಫ್ the times ಅದು ಸಿಸ್ಟ್ ಕರ್ಗೋಗಿರುತ್ತೆ. ಅದಾದಮೇಲೂ ಪರ್ಸಿಸ್ಟ್ ಮಾಡಿದ್ರೆ ಅಥವಾ ಸೈಜ್ ಜಾಸ್ತಿ ಆಗ್ತಾಯಿದ್ರೆ ಮಾತ್ರ ಸರ್ಜರಿ ಬೇಕು.
ಎಷ್ಟೋ ಜನ ಹೆಣ್ಣು ಮಕ್ಕಳಿಗೆ ಥೈರಾಯ್ಡ್ ಸಮಸ್ಯೆ ಇದ್ದವರಿಗೆ ಮಕ್ಕಳಾಗೋದಿಲ್ಲ ಅಥವಾ ಪೀರಿಯಡ್ಸ್ ಕರೆಕ್ಟ್ ಸಮಯದಲ್ಲಿ ಆಗೋದಿಲ್ಲ ಅನ್ನೋ ಒಂದಿಷ್ಟು ಸಮಸ್ಯೆ ಇರುತ್ತೆ. ಹೇಗೆ ಇದು ಥೈರಾಯ್ಡ್ಗೂ ಮತ್ತು ಗರ್ಭಕೋಶಕ್ಕೆ ಯಾವ ರೀತಿಯಾಗಿ ಕನೆಕ್ಟ್ ಆಗಿರುತ್ತೆ? ಯಾವ ರೀತಿಯಾಗಿ ಇದು ಲೇಟ್ ಪೀರಿಯಡ್ಸ್ ಆಗೋದಿರ್ಬೋದು, ಅಥವಾ ಥೈರಾಯ್ಡ್ ಬಂದ ನಂತರ ಹೆಣ್ಮಕ್ಳು ದಪ್ಪ ಆಗೋದು, ಅಥವಾ ಮಗು ಆಗುವ ಸಮಯದಲ್ಲಿ ಅವರಿಗೆ ಸಮಸ್ಯೆ ಆಗೋದು, ಇದು ಯಾವ ರೀತಿಯಾಗಿ ಕಾಡುತ್ತೆ madam?
Okay, thyroid problem common ಆಗಿದೆ ನಮ್ಮ ಏರಿಯಾದಲ್ಲೆಲ್ಲ ಇದೆ ಇದೆ ಇದೆ. ಸೊ ಅದ್ರ ಪ್ರಾಬ್ಲಮ್ಸಿಂದ ಏನಾಗುತ್ತೆ ಅಂದರೆ ಪೀರಿಯಡ್ಸ್ ಆದಾಗ ಜಾಸ್ತಿ ಬ್ಲೀಡಿಂಗ್ ಆಗೋದು, ಹೆವಿ ಮೆನ್ಸ್ಟ್ರಲ್ ಬ್ಲೀಡಿಂಗ್ ಅಂತೀವಿ. ಸೊ ಜಾಸ್ತಿ ಪೀರಿಯಡ್ಸ್ ಆಗೋ ಚಾನ್ಸ್ ಇರುತ್ತೆ. ಪ್ಲಸ್ ಇರ್ರೆಗ್ಯುಲರ್ ಸೈಕಲ್ಸು ಆಗುತ್ತೆ, ಮುಟ್ಟ ಆಗದೆ ಇರೋ ಥರನೂ ಆಗ್ಬೋದು. ಥೈರಾಯ್ಡ್ Hypothyroidism, mainly hypothyroidism, the hormone is reduced. So ಅವಾಗಿದ್ದಾಗ thyroxine ಕೊಡಬೇಕಾಗುತ್ತೆ ನಾವು ಟ್ಯಾಬ್ಲೆಟು. ಪ್ಲಸ್ ಅವಾಗ ಹೈಪೋಥೈರಾಯ್ಡಿಸಮ್ ಇದ್ದಾಗ ವೇಟ್ ಪುಟ್ ಆನ್ ಆಗುತ್ತೆ, ಫ್ಲೂಯಿಡ್ ರಿಟೆನ್ಷನ್ ಅದೆಲ್ಲ ಆದಾಗ. ಸೊ ನಾವು ನಾರ್ಮಲಿನೂ when people come with irregular cycles, ಮುಟ್ಟಕ್ಕೆ ತೊಂದರೆ ಇದ್ದಾಗ ಥೈರಾಯ್ಡ್ ಟೆಸ್ಟ್ ಮಾಡಿಸೇ ಮಾಡಿಸ್ತೀವಿ. ಸೊ ಅವಾಗ ಡಯಾಗ್ನೋಸ್ ಆದಾಗ ಇಫ್ ಅದಷ್ಟೇ ಇರಲ್ಲ, there are so many things. ಬೇರೆ ಹಾರ್ಮೋನ್ ಟೆಸ್ಟ್ ಮಾಡಿ, ಸ್ಕ್ಯಾನ್ ಮಾಡಿ, if it is related to thyroid, TSH value ಜಾಸ್ತಿ ಇದ್ದರೆ then ಥೈರೋನಮ್ ಅದು ಹಾರ್ಮೋನ್, ಥೈರಾಕ್ಸಿನ್ ಹಾರ್ಮೋನ್ ಕೊಟ್ಟರೆ ಅದರಿಂದ ಮತ್ತೆ it can be controlled or corrected. Yeah.
ಇನ್ನು ಗರ್ಭಕೋಶ cancer ಒಂದಿಷ್ಟು ಜನರಿಗೆ ಇರುತ್ತೆ. ಗರ್ಭಕೋಶದ cancer ಇರುವವರು ಯಾವ ರೀತಿಯಾಗಿ ಜಾಗೃತಿ ವಹಿಸ್ಬೋದು ಅಥವಾ ಅದರಿಂದ ಯಾವ ರೀತಿಯಾಗಿ ಹೊರಗೆ ಬರ್ಬೋದು? ನಿಮ್ಮ ವೈದ್ಯಕೀಯ ಇದರ ಶಾಸ್ತ್ರದಲ್ಲಿ ಯಾವ ರೀತಿಯಾಗಿ ಟ್ರೀಟ್ಮೆಂಟ್ ಕೊಡ್ತಾರೆ?
ಅರ್ಲಿ ಸ್ಟೇಜಸ್ ಇದ್ದರೆ ಸರ್ಜರಿ ಮಾಡಿ ತೆಗಿಬೋದು, ಚಾನ್ಸಸ್ ಆಫ್ ರಿಕರೆನ್ಸ್ ಕಮ್ಮಿ ಇರುತ್ತೆ. ಲೇಟರ್ ಸ್ಟೇಜಸ್ ಅದೆಲ್ಲ ಆದರೆ chemotherapy, radiotherapy, mainly CA cervix, cancer ಸರ್ವಿಕ್ಸಿಗೆ radiation ಕೊಡಬೇಕಾಗತ್ತೆ. ಸೊ ಅದು ಟ್ರೀಟ್ಮೆಂಟ್ ಇರುತ್ತೆ ಅವರಿಗೆ, ಅದರದ್ದೇ ಆದ ಸೈಡ್ ಎಫೆಕ್ಟ್ಸ್ ಎಲ್ಲ ಇರುತ್ತೆ. ಸೊ ಅವಾಗ ಅವರಿಗೆ ಸೈಕಲಾಜಿಕಲ್ ಸಪೋರ್ಟ್ ಕೊಟ್ಟು ಮಾಡಿದ್ರೆ ಅವ್ರು ಫೇಸ್ ಮಾಡಲೇಬೇಕದು, ಏನು ಮಾಡೋಕ್ಕಾಗಲ್ಲ. In a better way they can handle it.
ಇನ್ನು ಗರ್ಭಕೋಶದ ಇತ್ತೀಚೆಗೆ ಹೆಣ್ಮಕ್ಳಿಗೆ ಲಸಿಕೆಯನ್ನ ಕಂಡುಹಿಡಿದಿದ್ದಾರೆ ಗರ್ಭಕೋಶದ ಸಮಸ್ಯೆಗಳಿಂದ ಹೊರಗೆ ಬರಲಿಕ್ಕೆ. ಏನಿದು ಈ ಲಸಿಕೆ ಬಗ್ಗೆ ಏನು ಹೇಳ್ತೀರಾ ಮೇಡಮ್?
ಈಗ ನಾನು ಹೇಳ್ದಂಗೆ 98% cancer ಸರ್ವಿಕ್ಸ್, ಇದು ಲಸಿಕೆ ಇರೋದು ಮೇನ್ಲಿ ಗರ್ಭಕೋಶದ ಕಂಠದ ಕ್ಯಾನ್ಸರ್ಗೆ, that is cancer cervix. So 98% ಇರೋದು ಇನ್ಫೆಕ್ಷನಿಂದ ಆಗುತ್ತೆ. ನಾನು ಹೇಳಿದೆ ಲೇಟೆನ್ಸಿ ಇರೋದು ಆಲ್ಮೋಸ್ಟ್ 10 ಇಯರ್ಸ್ ಇನ್ಫೆಕ್ಷನ್ಗೂ ಕ್ಯಾನ್ಸರ್ಗೂ. ಸೊ ಅದು ಏನು ಮಾಡ್ತೀವಿ ನಾವು ಅಂದರೆ ಅದ್ರದ್ದು ಇದು ಕೊಡ್ತೀವಿ, vaccination is related to HPV vaccination ಅಂತ. ಸೊ ಅದೇನು ಮಾಡುತ್ತೆ, ಅದು ಆರ್ಗನಿಸಮನ್ನು ಅಲ್ಲಿ ಇದು ಮಾಡಿ ಪ್ರಿವೆಂಟ್ ಮಾಡಿ ಕ್ಯಾನ್ಸರ್ನ ಪ್ರಿವೆನ್ಷನ್ ಮಾಡುತ್ತೆ. ಬಟ್ ವ್ಯಾಕ್ಸಿನೇಷನ್ ಕೊಟ್ಟರು ಸ್ಕ್ರೀನಿಂಗ್ ಆಗಲೇಬೇಕು. ವ್ಯಾಕ್ಸಿನೇಷನ್ ತೊಗೊಂಡಿದ್ದೀರಾ ಅಂತ ಸ್ಕ್ರೀನಿಂಗ್ ಸ್ಟಾಪ್ ಮಾಡೋದಿಲ್ಲ. So 21 to 65 years screening ಮಾಡಿಸ್ಕೊಳ್ಬೇಕು ಏಜ್ ಹೆಣ್ಮಕ್ಳು, ಅಥವಾ ಮದುವೆ ಆಗಿ 3 ವರ್ಷದ ಮೇಲೆ.
ಯಾವ ಏಜ್ ಗ್ರೂಪ್ ಅವ್ರಿಗೆ ಈ ಲಸಿಕೆಯನ್ನ ನೀಡ್ತಾರೆ ಅಂತಂದ್ರೆ ಇವಾಗ ಗರ್ಭಕೋಶ cancer ಬಂದಿರುವವರು ಕೂಡ ಇದನ್ನ ತಗೊಳ್ಬೋದಾ ಅಥವಾ ಮುಂಜಾಗ್ರತೆ ಕ್ರಮವಾಗಿ ಮುನ್ನೆಚ್ಚರಿಕೆಗೋಸ್ಕರ ಮಾತ್ರ ಈ ಲಸಿಕೆಯನ್ನ ನೀಡ್ತಾರಾ?
ಇದು ಲಸಿಕೆ ಇರೋದು ಅಂತಂದರೆ ನಾರ್ಮಲ್ ಪೀಪಲ್ಗೆ ಮೇನ್ಲಿ, ಹೆಣ್ಣು ಹುಡುಗಿಯರಿಗೆ 9 to 25 years age range ಇರೋದು 9 to 45 ಕೊಡ್ಬೋದು ಅಂತ, 9ರಿಂದ 45 ವರ್ಷ. ಇಂಡಿಯಾದಲ್ಲಿ 9 to 26 years ಅಂತ ಬಂದಿದೆ ಇವಾಗ ಕ್ವಾಡ್ರಿವ್ಯಾಲೆಂಟ್. ಅದು 2 ವೈರಸ್ ಇರ್ಬೋದು, ಬೈವ್ಯಾಲೆಂಟ್ ವ್ಯಾಕ್ಸಿನು ಅಥವಾ ಕ್ವಾಡ್ರಿವ್ಯಾಲೆಂಟ್ 4 ವೈರಸ್ಸು. ಇವಾಗ ರೀಸೆಂಟಾಗಿ ನ್ಯಾನೋ ವೈರಸ್, ನ್ಯಾನೋ ವ್ಯಾಕ್ಸಿನ್ ಅಂತ ಇದೆ, ಅಂದರೆ 9 ಥರ virus against, that is so ಆ ಥರ ಇದ್ದಾಗ ಯಂಗರ್ ಏಜ್ ಅವ್ರಿಗೆ ಕೊಟ್ಟರೆ ಏನಾಗುತ್ತೆ, ಬಾಡಿ ಇಮ್ಯುನಿಟಿ ಚೆನ್ನಾಗಿರುತ್ತೆ ಹುಡುಗಿಯರದು. ಸೊ ಅವಾಗ ಮೋರ್ ಎಫೆಕ್ಟಿವ್ ಇರುತ್ತೆ. So 9 to 14 years age ಹುಡುಗಿಯರಿಗೆ ಏನು ಮಾಡ್ತೀವಿ, 2 ಡೋಸ್ ಕೊಡ್ತೀವಿ. ಅದಕ್ಕೆ dose requirement is less, 0.5 ml. 15 years to 26 years 3 dose ಕೊಡಬೇಕಾಗತ್ತೆ. 0 ಫಸ್ಟ್ ಡೋಸ್, ಆಮೇಲೆ 1 or 2 months ಆದಮೇಲೆ third dose will be at 6 months.
ಎಷ್ಟೋ ಹೆಣ್ಣು ಮಕ್ಕಳಿಗೆ ಬಿಳಿ ಮುಟ್ಟಿನ ಸಮಸ್ಯೆ ಇರುತ್ತೆ.
ಈ ಬಿಳಿ ಮುಟ್ಟು ಕೆಲವೊಬ್ಬರಿಗೆ ರೆಗ್ಯುಲರ್ ಆಗಿ ಬಿಳಿ ಮುಟ್ಟಾಗ್ತಾ ಇರುತ್ತೆ, ಇನ್ನು ಕೆಲವೊಬ್ಬರಿಗೆ ಮಂತ್ಲಿ ಪೀರಿಯಡ್ಸ್ ಆಗುವ ಸಮಯ ಒಂದು 2 ಡೇಸ್ ಬ್ಯಾಕ್ ಆ ಥರ ಇದು ಏನು ಬಿಳಿ ಮುಟ್ಟಾಗುತ್ತೆ. ಏನಿದು ಬಿಳಿ ಮುಟ್ಟಿನ ಸಮಸ್ಯೆ ಅಂತಂದ್ರೆ ಏನು? ಇದು ಸಮಸ್ಯೆನ ಅಥವಾ ಕಾಮನ್ನ ಹೇಗೆ?
ಬಿಳಿ ಮುಟ್ಟು ಅಂದರೆ ಫಿಸಿಯೋಲಾಜಿಕಲ್, ನಾರ್ಮಲೂ ಇರ್ಬೋದು ಅಥವಾ pathological because of infection. Physiological ಅಂದರೆ ಪೀರಿಯಡ್ಸ್ ಹೆಣ್ಮಕ್ಳು ದೊಡ್ಡವರಾದಮೇಲೆ, ದೊಡ್ಡವ್ರು ಆಗುವಾಗ ಇನಿಷಿಯಲಿ ಪೀರಿಯಡ್ಸಲ್ಲಿ ಏನಾಗುತ್ತೆ, ಗರ್ಭಕೋಶದ ಕಂಠ, ಅದೇ ಸರ್ವಿಕ್ಸ್, ಅಲ್ಲಿ ಸಿಕ್ರಿಷನ್ ಆಗುತ್ತೆ ಹಾರ್ಮೋನಲ್ ಬಂದಮೇಲೆ. ಸೊ ಅವಾಗ ವೈಟ್ ಡಿಸ್ಚಾರ್ಜ್, ಬಿಳಿ ಮುಟ್ಟು ಆಗ್ಬೋದು. ಬಿಳಿ ಮುಟ್ಟು ಯಾವಾಗ ಆಗುತ್ತೆ ಅಂತಂದರೆ at the time of ovulation, periods ಆಗಿ ಒಂದು 12 to 14 days ಆ ಟೈಮಲ್ಲಿ ಆಗುತ್ತೆ ಬಿಳಿ ಮುಟ್ಟು. ಇದು ಫಿಸಿಯೋಲಾಜಿಕಲ್. ಅಥವಾ ಸೆಕ್ಷುವಲ್ ಅರೌಸಲ್ ಆದಾಗ ಅವಾಗೂ ಬಿಳಿ ಮುಟ್ಟಾಗುತ್ತೆ. ಸೊ ಇದೆಲ್ಲ ಹೇಗಿರುತ್ತೆ ಅಂದರೆ ಸ್ಮೆಲ್ ಇರಲ್ಲ, it is white, so green or ಆ ಥರ ಏನೂ ಇರಲ್ಲ, ಸ್ಮೆಲ್ ಇರಲ್ಲ, ಇಚ್ಚಿಂಗ್ ಇರಲ್ಲ, ಆ ಥರ. ಪೆಥಾಲಜಿಕಲ್ ಅಂತಂದರೆ ಇನ್ ಬಿಟ್ವೀನ್ ಆಗೋದು. ಹೆಂಗಂದರೆ ಕರ್ಡಿ ಡಿಸ್ಚಾರ್ಜ್, ಮೊಸರು ಥರ ಡಿಸ್ಚಾರ್ಜ್ ಇರುತ್ತೆ, ಕ್ಯಾಂಡಿಡಿಯಾಸಿಸ್ ಅಂತೀವಿ. ಮೂರು ಮೋಸ್ಟ್ ಕಾಮನ್ ವೈಟ್ ಡಿಸ್ಚಾರ್ಜ್ಗೆ ಕ್ಯಾಂಡಿಡಿಯಾಸಿಸ್, ಟ್ರೈಕೋಮೋನಾಸ್ ಮತ್ತು ಬ್ಯಾಕ್ಟೀರಿಯಲ್ ವಜಿನೋಸಿಸ್. ಅವಾಗ ಫೌಲ್ ಸ್ಮೆಲ್ಲಿಂಗ್ ಇರುತ್ತೆ, ವಾಸನೆ ಬರುತ್ತೆ, ಇಚ್ಚಿಂಗ್ ಇರುತ್ತೆ. ಅದ್ರ ಜೊತೆ ಯೂರಿನ್ ಇನ್ಫೆಕ್ಷನ್ ಆಗ್ಬೋದು, ಯಾಕಂದರೆ ಅಲ್ಲೇ ಇರುತ್ತಲ್ವ ಜಾಗ. ಸೊ ಅವಾಗ ಯೂರಿನರಿ ಇನ್ಫೆಕ್ಷನು ಇರ್ಬೋದು. ಆಮೇಲೆ ಗಂಡ ಹಸ್ಬೆಂಡು ಹೆಂಡತಿ ಸೇರ್ಕೊಂಡಾಗನು ನೋವು ಬರ್ಬೋದು. ಸೊ ಇದೆಲ್ಲ ಇದ್ದಾಗ ಪೆಥಾಲಜಿಕಲ್, ಅವಾಗ ಟ್ರೀಟ್ಮೆಂಟ್ ಬೇಕು ಅದಕ್ಕೆ.
ಟ್ರೀಟ್ಮೆಂಟ್ ಬೇಕಾಗುತ್ತೆ. ಓಕೆ. ಇನ್ನು ಗರ್ಭಕೋಶದ ಸಮಸ್ಯೆ ಬರಬಾರ್ದು ಅಂತಂದರೆ, ಈಗ ಏನು PCOD ಸಮಸ್ಯೆ ಬರಬಾರ್ದು ಅಂದರೆ, ಒಬೆಸಿಟಿ ಇದ್ದಾಗ PCOD common ಆಗುತ್ತೆ. ಇನ್ನು ಕೆಲವೊಬ್ಬರಿಗೆ ಒಬೆಸಿಟಿ ಇಲ್ಲ, ಅವರು ದಪ್ಪ ಇಲ್ಲ ಅಂತಂದ್ರೂ ಕೂಡ ಎಷ್ಟೋ ಜನರಿಗೆ PCOD ಸಮಸ್ಯೆಗಳಿರುತ್ತೆ. ಈ ಥರ ಪೀರಿಯಡ್ಸ್ ಸಮಸ್ಯೆ ಇರ್ಬೋದು ಅಥವಾ PCOD ಸಮಸ್ಯೆ ಇರ್ಬೋದು, ಈ ಸಮಸ್ಯೆಗಳಿಂದ ಹೊರಬರಲಿಕ್ಕೆ ನಮ್ಮ ಅಂದರೆ ನಾವು ಯಾವ ರೀತಿಯಾಗಿ ಮುನ್ನೆಚ್ಚರಿಕೆ ಕ್ರಮಗಳನ್ನು ವಹಿಸ್ಬೋದು?
ಮೇನ್ ಥಿಂಗ್ ಫಸ್ಟ್ ಅಂದರೆ ನಾವು ತಿನ್ನೋ ಫುಡ್ಡಲ್ಲೇ ಚೇಂಜಸ್ ಆಗಿದೆ ತುಂಬ. ಮುಂಚೆ ಥರ ಫುಡ್ಡು ಇವಾಗಿಲ್ಲ. ತುಂಬ ಫರ್ಟಿಲೈಸರ್ಸು, ಫ್ರೂಟ್ಸಲ್ಲೂ ಹಾರ್ಮೋನ್ಸ್ ಎಲ್ಲ ಹಾಕ್ತಾರೆ. ಸೊ ಎವ್ರಿಥಿಂಗ್ ಅದು ತುಂಬ ಕಷ್ಟ ಆ ಪಾರ್ಟು. ಇನ್ನೊಂದೇನು ಅಂತಂದರೆ ಲೈಫ್ ಸ್ಟೈಲ್ ಮೇನ್ಲಿ. ಮುಂಚೆ ಕಂಪೇರ್ ಮಾಡಿದಾಗ ಈ ಒಂದು ಮೇ ಬಿ 100 ಇಯರ್ಸ್ ಅಗೋ ಅವಾಗ ಎಲ್ಲರೂ ಸಣ್ಣ ಇದ್ದರು, ಇವಾಗ ಕಂಪೇರಿಟಿವ್ಲಿ ದಪ್ಪ ಇದ್ದಾರೆ. ಅಲ್ಲಿ ತುಂಬ ಕೆಲಸ ಮಾಡ್ತಾಯಿದ್ರು, ಊಟ ಎಲ್ಲ ಅವಾಗ ಅಷ್ಟು ಸಿಗ್ತಾ ಇರಲಿಲ್ಲ. ಇವಾಗ ಓವರ್ ಫೆಡ್. ಇಂಡಿಯನ್ಸ್ಗೆ ಏನಂತಾರೆ, ಥಿನ್ ಫ್ಯಾಟ್ ಇಂಡಿಯನ್ಸ್ ಅಂತಾರೆ. ಅಂದರೆ ಈಗ ಹೊರಗಡೆ ಬೇರೆ ದೇಶದಲ್ಲಿ ವೆಸ್ಟರ್ನ್ ವರ್ಲ್ಡ್ ನೋಡಿದ್ರೆ ಅವರು ದಪ್ಪ ಇರ್ತಾರೆ, ಬಟ್ ಅವ್ರಿಗೆ ಹೆಲ್ತ್ ಇಶ್ಯೂಸ್ ಅಷ್ಟಾಗಲ್ಲ. ಬಟ್ ಇಂಡಿಯನ್ ಪಾಪ್ಯುಲೇಷನಲ್ಲಿ ನಮಗೇನು ಸಣ್ಣ ಇದ್ರೇನು the percentage of fat is more compare to foreign. So ನಮಗೆ ಡಿಸೀಸ್, ರೋಗ ಬರೋದು ತುಂಬ ಜಾಸ್ತಿ. ಸೊ ಅವಾಗ ಫ್ಯಾಟಲ್ಲೆಲ್ಲ ಹೋಗ್ಬಿಡುತ್ತೆ, ಲಿವರಲ್ಲೆಲ್ಲ ಹೋಗ್ಬಿಡುತ್ತೆ ಫ್ಯಾಟು. ಸೊ ಫ್ಯಾಟಿ ಲಿವರ್ ಆಗುತ್ತೆ, ಅದು ಕಾಮನ್ ಬಂದ್ಬಿಡುತ್ತೆ. ಟ್ರೈಗ್ಲಿಸರೈಡ್ ಜಾಸ್ತಿ ಆಗಿಬಿಡುತ್ತೆ, ಹಾರ್ಟ್ ಪ್ರಾಬ್ಲಮ್ಮು ಆ ಥರ. ಸೊ ಅವಾಗ ಏನು ಮಾಡಬೇಕು ಇವಾಗ, because the life style has change, ಕಷ್ಟ ಅಂದರೆ ತುಂಬ ಈಸಿ ಲೈಫ್ ಆಗಿಬಿಟ್ಟಿದೆ.
ವಾಕಿಂಗ್ ಕಡಿಮೆ ಇದೆ, ಊಟ ಜಂಕ್ ಫುಡ್ ಜಾಸ್ತಿ ಹೊರಗಡೆದು, ಲೈಕ್ ಮನೇಲಿಗಿಂತಲೂ ಹೊರಗಡೆ ಆರ್ಡರ್ ಮಾಡೋದೇ ಜಾಸ್ತಿ ಅಲ್ವಾ? ಸೊ ಈಗ ಹೊರಗಡೆ ಹೋದಾಗ ಓದೋದಕ್ಕೆಲ್ಲ ಹಾಸ್ಟೆಲ್ಗಿಂತಲೂ ಹೊರಗಡೆ easy accessible to junk food compare to ಮುಂಚೆ. ಸೊ ಇದೇ ಮೇನ್ ರೀಸನ್ ಆಗಿಬಿಟ್ಟಿದೆ. ಆಮೇಲೆ ಸ್ಟ್ರೆಸ್ನು ತುಂಬ ಆ್ಯಡ್ ಆಗುತ್ತೆ.
ಇನ್ನು ನಮಗೆ ಗರ್ಭಕೋಶದ ಸಮಸ್ಯೆ ಬಂದಿದೆ ಅಥವಾ ಗರ್ಭಕೋಶದ ಕ್ಯಾನ್ಸರ್ ನಮ್ಗೆ ಆಗಿದೆ ಅನ್ನುವಂಥದ್ದನ್ನ ಯಾವ ರೀತಿಯಾಗಿ ಕಂಡ್ಕೋಬಹುದು? ಅದರ ಲಕ್ಷಣಗಳು ಏನು ಕಾಣಿಸ್ಕೊಳ್ಳುತ್ತೆ ದೇಹದಲ್ಲಿ?
ಯೂಶಲಿ ಓಲ್ಡ್ ಏಜ್, ಅದಕ್ಕೆ ಎರಡು ಏಜ್ ಇರುತ್ತೆ. ಒಂದು 35 to 40 years, ಆ ಏಜಲ್ಲೂ ಆಗ್ಬೋದು. ಅವಾಗ ಕ್ಯಾನ್ಸರ್ ಆದರೆ ತುಂಬ ಸಿವಿಯರ್ ಆಗುತ್ತೆ. But more than 60, 65 years ಆದ್ರೂ ಆಗುತ್ತೆ ತೊಂದರೆ, but they are more aggressive earlier. So ಏನಿರುತ್ತೆ ಅವ್ರಿಗೆ ಅಂದರೆ ಬಿಳಿ ಮುಟ್ಟು, ಬಿಳಿ ಮುಟ್ಟು, ವಾಸನೆ ಮುಟ್ಟು, ಕೆಂಪು ಮುಟ್ಟು, ಗಂಡನ ಜೊತೆ ಸೇರಿದಾಗ ಕೆಂಪು ಮುಟ್ಟು ಕಾಣಿಸ್ಕೊಳ್ಳೋದು, ಆ ಥರ. ಆಮೇಲೆ ಅಡ್ವಾನ್ಸ್ಡ್ ಏಜ್ ಇದ್ದರೆ ಅವರು ತೂಕ ಕಮ್ಮಿ ಆಗುತ್ತೆ, ಸಡನ್ನಾಗಿ ತೂಕ ಕಮ್ಮಿ ಆಗುತ್ತೆ. ಆಮೇಲೆ ಮಲೈಸ್, ಏನು ತಿನ್ನೋದು ಇಂಟ್ರೆಸ್ಟ್ ಇರಲ್ಲ ಒಂಥರ, ಆ ಥರ. These are the symptoms. ಅದಕ್ಕೆ ನಾವು ಇದೆಲ್ಲ ಆಗೋಕ್ಕಿಂತಲೂ ಮುಂಚೆನೆ, because we know latency 10 ವರ್ಷ ಇದೆ, ಅದಕ್ಕೆ ನಾವು ಸ್ಕ್ರೀನಿಂಗ್, ಪ್ಯಾಪ್ಸ್ಮಿಯರ್, ನಾವು OPDಯಲ್ಲಿ ಬಂದವ್ರಿಗೆ ಎಲ್ಲ ಆಲ್ಮೋಸ್ಟ್ ಎಲ್ಲ ಪೇಷಂಟ್ಗೂ ಕೌನ್ಸಿಲ್ ಮಾಡಿ ಪ್ಯಾಪ್ಸ್ಮಿಯರ್ ಮಾಡ್ತೀವಿ. So that is best way. ಅಂದರೆ prevention is better than cancer, because latency is 10 years and early diagnose ಆದರೆ 90% ರಿಗ್ರೆಷನ್ ಆಗುತ್ತೆ. That is a reason ಸ್ಕ್ರೀನಿಂಗಿಗೆ ತುಂಬ ಇಂಪಾರ್ಟೆನ್ಸ್ ಕೊಡಬೇಕು.
ಕೊಡಬೇಕು. Okay, thank you doctor. Yes, ಕೇಳಿದ್ರಲ್ಲ ವೀಕ್ಷಕರೇ, PCOD ಸಮಸ್ಯೆ ಇರ್ಬೋದು ಅಥವಾ ಮುಟ್ಟಿನ ಸಮಸ್ಯೆ ಇರ್ಬೋದು, ಇನ್ನು ಕೆಲವೊಬ್ಬರಿಗೆ ಬಿಳಿ ಮುಟ್ಟು ಕಾಣಿಸ್ಕೊಳ್ಳೋದಿರ್ಬೋದು, ಅಥವಾ ಎಷ್ಟೋ ಜನರಿಗೆ ಗರ್ಭಕೋಶದ ಸಮಸ್ಯೆ ಅಂದರೆ ಬೇರೆ ಫಾರಿನ್ ಕಂಟ್ರೀಸ್ಗಳಿಗೆ ನಾವು ಹೋಲಿಸಿದ್ರೆ ಇಂಡಿಯಾದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ WHO ಪ್ರಕಾರ 2020ರಲ್ಲಿ ಸಮಯ 26% ಗರ್ಭಕೋಶದ ಸಮಸ್ಯೆ ಅಂದರೆ ಇಂಡಿಯನ್ ಹೆಣ್ಣು ಮಕ್ಕಳಲ್ಲಿ, ಅಂದರೆ ಭಾರತೀಯ ಮಹಿಳೆಯರಲ್ಲಿ ಹೆಚ್ಚಾಗಿ ಕಂಡು ಬಂದಿದ್ದು. ಇದಕ್ಕೆ ಮುಖ್ಯವಾಗಿ ನಾವು ಡಾಕ್ಟರ್ ಶರದಿನಿ ಅವರು ಹೇಳಿದ್ರು, ಮುಖ್ಯವಾಗಿ ಇದಕ್ಕೆ ಕಾರಣ ನಮ್ಮ ಲೈಫ್ ಸ್ಟೈಲ್ ಇರ್ಬೋದು, ಅಥವಾ ನಾವು ತಗೊಳ್ಳುವಂಥ ಸ್ಟ್ರೆಸ್ ಇರ್ಬೋದು, ಅಥವಾ ಭಾರತದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಇರುವಂತಹ ಒಬೆಸಿಟಿ, ಅಥವಾ ನಾವು ತಗೊಳ್ಳುವಂಥ ಆಹಾರ ಕ್ರಮಗಳಲ್ಲಿ ಏನು ಈ ರೀತಿಯಾದಂತಹ ಪ್ರಾಬ್ಲಮ್ಸ್ಗಳು ಸ್ಟಾರ್ಟ್ ಆಗುತ್ತೆ. ಇದನ್ನೆಲ್ಲದನ್ನು ಏನು ಪರಿಹಾರ ಮಾಡ್ಕೋಬೇಕು ಅಂತಂದರೆ ಮೊದಲು ನಾವು ಆಹಾರ ತಗೊಳ್ಳುವಂಥ ಆಹಾರದಲ್ಲಿ ಬದಲಾವಣೆ ಮಾಡ್ಕೋಬೇಕು, ಹಾಗೆಯೇ ಲೈಫ್ ಸ್ಟೈಲಲ್ಲಿ ಬದಲಾವಣೆ ಮಾಡ್ಕೊಳ್ಳೋದ್ರಿಂದ ಇದರಿಂದ ಮುಕ್ತರಾಗ್ಬೋದು. ಮತ್ತು ಗರ್ಭಕೋಶದ ಲಸಿಕೆ ಕೂಡ ಇರೋದ್ರಿಂದ ಪ್ರತಿಯೊಬ್ಬರು ಕೂಡ ಏನು ಈಗ ಯಾವ ಏಜ್ ಅವ್ರಿಗೂ ಗರ್ಭಕೋಶದ ಲಸಿಕೆಯನ್ನು ಸೀಮಿತ ಮಾಡಿದಾರೋ ಆ ಏಜ್ ಅವರು ಈಗಲೇ ಹೋಗಿ ಗರ್ಭಕೋಶದ ಲಸಿಕೆಯನ್ನು ಪಡೆಯೋದ್ರಿಂದ ಮುಂದೆ ಆಗುವಂತಹ ಪರಿಣಾಮದಿಂದ ಹೊರಬರಬಹುದಾಗಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಕ್ಯಾಮ್ರಾಮನ್ ಪವನ್ ಜೊತೆ ಶಮ್ಮಿ ಶೆಟ್ಟಿ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.